ಬಯಸ್ತೇನೆ. ಎರಡೂನು ತೆಗೆಸ್ರಿ ಅಂತೇಳಿ ನಾವು ವಿನಂತಿಯನ್ನು ಮಾಡ್ಕೊಂಡಿವು. ಅದು ಯಾವ ಕಾರಣಕ್ಕೂ ನನಗನಕ ಅರ್ಥ ಆಗಲಿಲ್ಲ. ಅದನ್ನ ನಂದು ಒಂದೇ ತೆಗಿಸಿದ್ರು, ಅದನ್ನ ತೆಗಿಸ್ಲಿಲ್ಲ ಅವರ. ಅದಕ್ಕೆ ಆ ವಿಷಯ ನನಗೆ ಅರ್ಥ ಆಗಲಿಲ್ಲ, ನನಗೆ ಅರ್ಥ ಆಗಿಲ್ಲ, ನಾನೇನು ಹೇಳಿನ ಅಂತೇಳಿ.
ಸರ್, ಈಗ
ಆ ರಾಜಕೀಯ ಅವ್ರು ಏನ ಬೇಕಾದ ಡಾಪೇಜ್ ಮಾಡ್ರೂ ನಾವೇನ ಒಬ್ರಿಗೊಬ್ರು ಸ್ನೇಹ ಇದೀವಿ. ನಾವು 40 ವರ್ಷದಿಂದ MLA ಆಗಿನ ನಾವು ಕೂಡಿಲ್ಲ, ಮೊದಲನೇ ಹಿಡ್ಕೊಂಡು 40 ವರ್ಷದಿಂದ ಕೂಡಿ ಬಂದಿದ್ವಿ, ಕೂಡಿ ಇರ್ತೀವಿ. ರಾಜಕಾರಣ ಒಂದೊಂದು ನಮೂನೆ ಆಗ್ತಾ ಇದೆ, ಏನು ಮಾಡ್ಲಿಕ್ಕೆ ಆಗೋದಲ್ಲ. ಅದಕ್ಕೆ ನನಗೂ ಕೆಲವು ಮನಸ್ಸಿಗೆ ನೋವು ಆಯ್ತು ನಿನ್ನೆ. ನಾನೊಬ್ಬನ ಬಿನ್ನೂರದಾಗಿ ಅವರು ಇಲೆಕ್ಷನ್ ಅದೇನು ಇಲೆಕ್ಷನ್ ಆದ್ರೂ ಲಕ್ಷ್ಮಣ ಸವದಿಯವರು ಯಾವುದೇ ಪರ್ಸೆಂಟ್ 100ಕ್ಕೆ 100% ಬರ್ತಾರೆ. 125ರಲ್ಲಿ 122 ಮತಗಳು ಅವ್ರ ಪರವಾಗಿದಾವು, 3 ಮತಗಳು ಮಾತ್ರ ಇದಾವು. ಅಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಅವ್ರ ಪರವಾಗಿ, ಬಟ್ ಅವ್ರು ನಮ್ಮದಷ್ಟೇ ಮಾಡಿದ್ರು.
ಸರ್, ಮುಂದಿನ ದಿನಮಾನ
ರಾಜಕಾರಣದಲ್ಲಿ ಯಾರು ವೈರಿಗಳು ಅಲ್ಲ, ಯಾರು ಗೆಳೆಯರು ಅಲ್ಲ. ಕೆಲವ ಸಮಯದಲ್ಲಿ ಕೆಲವ ವಿಷಯಗಳಾಗಿರ್ತಾವು. ನಾಳೆ ಸವದಿಯವರು ಮತ್ತು ಜಾರಕಿಹೊಳಿ ಅವರು ಕೂಡಬಹುದು. ನಾವು ಎಲ್ಲಾರು ಕೂಡಬಹುದು.
ರಾಜು ಕಾಗೆ ಕೊಡ್ತಾರ ಅಂತ
ಏನಾದ ಈಗ ರಮೇಶ್ ಕತ್ತಿ ಜಾರಕಿಹೊಳಿನೂ ಕೂಡಬಹುದು.
ಅಲ್ಲ, ರಾಜು ಕಾಗೆ ಸವದಿ ಅವ್ರನ್ನ ಬಿಟ್ಟು ಜಾರಕಿಹೊಳಿ ಅವ್ರನ್ನ ಕೂಡ್ಬೋದ?
ಇಲ್ಲ, ಹಂಗೇನ್ ಆಗೋದಲ್ಲ. ಎಲ್ಲಾರು ಅವ್ರನ್ನ ಬಿಟ್ಟು ಇವ್ರು ನಾನ್ಕ ಯಾರ ಪರಾನೂ ಇಲ್ಲ, ಯಾರ ವಿರುದ್ಧ ಇಲ್ಲ, ಯಾವ ಘಟ್ಟದನೂ ಇಲ್ಲ, ಯಾರು ಗುಂಪು ಇಲ್ಲ. ನಾವು ಯಾವಾಗಲೂ ನಾನು ನನ್ನ ಪರವಾಗಿ ಇರ್ತೀನಿ. ನಾನು ಯಾರು ಗುಂಪದಲ್ಲಿ ಅಂತ ಎಷ್ಟೋ ದಿನದಿಂದ ರಾಜಕಾರಣದಲ್ಲಿ ನಾನು 40 ವರ್ಷದಲ್ಲಿ ಯಾರ ಗುಂಪು ಪರವಾಗಿ ಹೋಗಿಲ್ಲ. ನಾನು ಸಮಯ ಆ ಥರ ಮಾಡಿಸ್ತೈತಿ, ಅದೇನು ಮಾಡೋಕ್ಕಾಗೋದಿಲ್ಲ.
ಅವಿರೋಧವಾಗಿ ಆಯ್ಕೆ ಆದ್ರೆ ಸವದಿ ಒಂದ್ ಬನ, ಜಾರಕಿಹೊಳಿ ಒಂದ್ ಬನ ಆದ್ರೆ ಸರ್ ತಮ್ಮ
ಹಂಗೇನ್ ಆಗೋದಿಲ್ಲ, ಹಂಗೇನ್ ಆಗೋದಿಲ್ಲ, ಆಗಲ್ಲ, ಆಗಲ್ಲ.
ಆಗಲ್ಲ.
ಹಾಗೆ.
ಸರ್, ಈಗ ಈಗಿನ
ನಿಜವಾಗಿ ನೋಡ್ರಿ ಅಂದ್ರೆ ರಾಜಕಾರಣದಲ್ಲಿ ಜಾತೀಯತೆ ಬರಬಾರ್ದು. ಯಾವ ಒಳ್ಳೆ ವ್ಯಕ್ತಿ ಅದಾನು ಅವಂಗೆ.